ಉದ್ಘಾಟನೆ ಮಾಡಿ ಒಳ್ಳೆ ಕಾರ್ಯಕ್ರಮ ಈ ಸಂಕ್ರಾಂತಿಗೆ ಈಗಾಗಲೇ ನನ್ನ ಪೊಲೀಸ್ ಇಲಾಖೆ ಮತ್ತೆ ಮತ್ತೆ ಯಾಕೆ ಅಂತಂದ್ರೆ ನೀವು ಬೇರೆ ಬೇರೆ ಹಬ್ಬಗಳ ಕೊಟ್ಟಂಗೆ ಪ್ರಾಮುಖ್ಯತೆ ನಮ್ಮ ಹಿಂದೂ ಹಬ್ಬಕ್ಕೆ ಕೊಡ್ತಾ ಇರೋ ಒಂದು ವೈಮನ್ಸ್ ನಂಗೆ ಸ್ಟಾರ್ಟ್ ಆಗಿದೆ ದಯವಿಟ್ಟು ಇದನ್ನ ಆದಷ್ಟು ಬೇಗ ಪೊಲೀಸ್ ಇಲಾಖೆ ಎಚ್ಚೆತ್ಕೊಂತೀರ ಅಂತ ನನಗೆ ಒಂದು ಇದೆ ಯಾಕಂದ್ರೆ ಅನ್ಯ ನೆನ್ನೆಲ್ಲ ಮೊನ್ನೆ ಕೂಡ ಲಾಸ್ಟ್ ಒಂದು ಫೈವ್ ಡೇಸ್ ಬ್ಯಾಕ್ ಒಂದು ಉರ್ಸ್ ಮಾಡಿಕೊಡ್ರಿ ಒಳ್ಳೆ ಇದರಿಂದ ಮಾಡ್ಕೊಡ್ರಿ ಆದ್ರೆ ನಮ್ಮ ಸಂಕ್ರಾಂತಿ ಒಂದು ಕಡೆ ನೀವು ಕಡೆಗಣಿಸ್ತಾ ಇದ್ದೀರಾ ಯಾಕಂತಂದ್ರೆ ಅದು ನಿಮಗೆ ಅದು ಗೊತ್ತಾಗ್ಬೇಕಾಗುತ್ತೆ ಕಡೆಗಣಿಸ್ ಒಬ್ಬ ಡಿ ಎಸ್ ಪಿ ಆದವರು ಒಂದು ತಾಲೂಕ್ ಬಂದಾದ್ಮೇಲೆ ಇರಬೇಕು ಕೇಸರಿ ಮಾತಾಡ್ಬೇಕು ಅವಕಾಶ ಬಂದ ಮಾತಾಡ್ಬೇಕು ಒಂದು ಪೀಸ್ ಮೀಟಿಂಗ್ ಮಾಡಬೇಕು ಒಂದು ಶಾಂತಿ ಸಭೆ ಮಾಡಬೇಕು ಯಾವ್ದಕ್ಕೂ ಕಿಚ್ಚೊತ್ತಿಲ್ಲ ಇಲ್ಲಿ ಆ ಅಧಿಕಾರಿ ಒಬ್ರು ಬಂದರು ಡಿ ವೈಸ್ ಪಿ ಅದೇನಕ್ಕೆ ಬಂದರು ಅವ್ರಿಗೆ ಆಗ್ತಾವೆ ಒಬ್ಬ ಜನಪ್ರತಿನಿಧಿ ಬರ್ತಾ ಇದ್ರೆ ಕೂಡ ತಲೆಮಸ್ಕೊಂಡು ಹೋಗ್ತಾರೆ ಇವರಿಗೆ ಯಾವ ಯಾರ ಅದೇನೋ ನಂಗಂತ ಅರ್ಥ ಆಗ್ತಾ ಇಲ್ಲ ಒಂದು ವಿಶ್ ಮಾಡೋದಾಗ್ಲಿ ಒಂದು ಇದು ಮಾಡೋದಾಗ್ಲಿ ಒಂದು ಹೌದಾ ಇಲ್ಲ ಆಗಲಿ ಏನೂ ಇಲ್ಲ ಇಲ್ಲ ಶಾಂತಿ ಸಭೆ ಕರಬೇಕು ಮುಸ್ಲಿಂ ಮತ್ತು ಇದು ಬಂದವ್ರನ್ನ ಇಬ್ಬರು ಸೇರಿಸಬೇಕು ನೋಡು ನಾವೆಲ್ಲ ಸೇರಿದ್ದೀವಿ ಎಲ್ಲ ಹಿಂದೂ ಮುಸ್ಲಿಮ್ಸ್ ಎಲ್ಲ ಸೇರಿ ಇಂಥ ಸಭೆಗಳಲ್ಲಿ ಬಂದು ಭಾಗವಹಿಸಿ ಶಾಬಿನ ಕ ನೀವು ಯಾಕಂದ್ರೆ ನೀವು ಲಾನ್ ಹಾಡಿನ ಕಾಪಾಡೋರು ಲಾನ್ ಕಾಪಾಡ್ತಕ್ಕಂಥ ನೀವೇ ನೀವು ಕೈ ಕರ್ಕೊಂಡು ಕೊಡ್ತೀರ ಜನಪ್ರತಿಗಳು ಆದ್ರೆ ಬೇರೆ ಒಂದು ಕಮ್ಯುನಿಟಿ ಇರ್ತಕ್ಕಂಥ ಹೌದಾ ನಮ್ಮ ಹಿಂದೂಗಳಿಗೆ ಕೊಡ್ತಾರೆ ಅಂತ ಒಂದು ದೊಡ್ಡ ಎಲ್ಲೋ ಒಂದು ನನಗೆ ಮನಸ್ಸು ಇದೆ ಆದಷ್ಟು ಬೇಕಾಗಿತ್ಕೊಂಡು ಈ ಸಂಕ್ರಾಂತಿ ಹಬ್ಬ ಹಿಂಗಲ್ಲ ಮಾಡ್ತಾ ಇದ್ವಿ ನಾವು ಇನ್ನೊದ್ದೂರೇ ಮಾಡ್ತಾ ಇದ್ವಿ ನನ್ನೆಲ್ಲ ಮೀಟಿಂಗ್ ನನ್ನೆಲ್ಲ ಮನೆ ನಾನು ಮೀಟಿಂಗ್ ಕ್ತು ಮಾತಾಡಿದ್ದೀನಿ ಯಾಕಂದ್ರೆ ನೀವು ಕರೆದಿಲ್ಲ ನನ್ನ ಕಾರಣಕೋಶ ಆದ್ರೆ ನಿಮ್ಮ ನಿಮ್ಮ ಕರ್ತವ್ಯಗಳನ್ನ ಕರೆಕ್ಟಾಗಿ ಮಾಡ್ತೀರ ಅನ್ನೋದು ಇಲ್ಲ ಇಲ್ಲಾಂದ್ರೆ ನಾನು ಎಲ್ಲಿ ಮಾತಾಡಬೇಕಾದ್ರೆ ಮಾತಾಡ್ಬೇಕಾಗುತ್ತೆ ಯಾಕಂದ್ರೆ ಮುರುಬಾಗಳ ಬಗ್ಗೆ ಇನ್ನೊರಾಗ್ ಮಾತಾಡಬಾರದು ನೆಗಟಿವ್ ಅನ್ಕೊಂಡಿದ್ದೀವಿ ಎಲ್ಲಿ ಮಾತಾಡಬೇಕಾದ್ರೆ ಮಾತಾಡುತ್ತೆ ನೀನು ಎಲ್ಲಿ ಅಲ್ಲಿ ತಡಬೇಕಾಗುತ್ತೆ ಅಂತ ಇದು ನನಗಿದೆ ದಯವಿಟ್ಟು ಮುಂದಿನ ದಿವಸದಲ್ಲಿ ಎಲ್ಲ ಹಿಂದೂ ಮುಸ್ಲಿಂ ಕ್ರೈಸ್ತ ನಾವೆಲ್ಲ ಒಂದೇ ಸಮಾನರಂತ ಸಾರ್ಬೇಕಾದ್ರೆ ನಿಮ್ಮಲ್ಲಿ ಅದನ್ನ ದಯವಿಟ್ಟು ಲಾಂಗ್ ಹಾಡ್ರ್ ಕಾಪಾಡ್ತಕ್ಕಂಥ ಶಕ್ತಿ ನಿಮ್ಮಲ್ಲಿ ಬರಲಿ ಅಂತ ಹೇಳ್ತಾ ಈ ಕಾರ್ಯಕ್ರಮ ಕರೆದು ಇಷ್ಟು ಅದ್ದೂರಿಯಾಗಿ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲ ನನ್ನ ಪ್ರಮುಖ ಈ ಒಂದು ಉಸ್ತುವಾರಿಯ ಎಲ್ಲ ನನ್ನ ಸಮಿತಿಯ ಎಲ್ಲ ಸದಸ್ಯರುಗಳು ಹೊಂದುತ್ತಾ ಎಲ್ರಿಗೂ ಮತ್ತೆ ಮತ್ತೆ ಮಕರ ಸಂಕ್ರಾಂತಿ ಆರ್ಥಿಕ ಶುಭಾಶಯಗಳು ತಿಳಿಸ್ತಾನೆ ಹೋಗ್ತಿದ್ರಿ ಎಲ್ರಿಗೂ ನಮಸ್ಕಾರ ಸೇರಿರ್ತಕ್ಕಂಥ ಎಲ್ಲ ನನ್ನ ಹಿರಿಯರಿಗೆ ಅಥವಾ ನನ್ನ ಸ್ನೇಹಿತರಿಗೆ ನನ್ನ ತಂದೆ ಸಮಾನರಾಗಿರ್ತಕ್ಕಂಥ ನಾಗರಾಜನದು ಬೀರ್ ಬೀರ್ ನಾಗರಾಜ್ ಹಾಂ ನಾಗರಾಜನವ್ರಿಗೆ ನಮ್ಮ ಸಿ ವಿ ಗೋಪಾಲ ಅವನಿಗೆ ಆರ್ ಸತ್ಯಣ್ಣ ಅವರಿಗೆ ನಗರಸಭೆ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಎಮ್ ಆರ್ ಮುರಳೀಸರ್ ಅವರಿಗೆ ಹಾಗೂ ನಮ್ಮ ಪ್ರಭಾಕರ್ ಅವರಿಗೆ ನಮ್ಮ ಪ್ರಸಾದ್ ಅವರಿಗೆ ಹಾಗೂ ನಮ್ಮ ಜಬಿ ಅವರಿಗೆ ನವಶಾದ್ ಅವರಿಗೆ ರಮೇಶ್ ಅಣ್ಣಗೆ ನಮ್ಮ ಬಿ ಜೆ ಪಿ ಮುಖಂಡರಾಗಿರ್ತಕ್ಕಂಥ ಎಲ್ರಿಗೂ ಮೋಹನಿಗೆ ಎಲ್ರಿಗೂ ನಮಸ್ಕಾರ ನಮ್ಮ ಕಿರಿಯ ಮತ್ತು ಸಹೋದರ ಸತೀಶ್ ಮುಂದಾಳತ್ವದಲ್ಲಿ ಲಾಸ್ಟ್ ಟೈಮ್ ನನಗೇನು ಬೇಡಿಕೆ ಇಟ್ಟಿದ್ರು ನಮ್ಮ ಕಾವೇರಿ ನಾಣಪ್ಪ ಅವರು ಅವ್ರ ಮಕ್ಕಳು ಅವ್ರ ಮಂಜೂವ್ ಇರ್ಬೋದು ಸುರೇಶ್ ಇರ್ಬೋದು ಎಲ್ಲ ಒಂದು ಬೇಡಿಕೆ ಇಟ್ಟು ಈ ಒಂದು ಭಜನೆ ಮಂದಿರೆಯನ್ನ ಉದ್ಘಾಟನೆ ಮಾಡಿ ಸಾರಿ ಅದನ್ನು ತಳ್ಳಿ ವಸಾದ್ ಇದಕ್ಕೆ ನನ್ನ ಅಂದಾಜು ಹದಿನೈದು ಲಕ್ಷ ರೂಪಾಯಿ ಅಂದಾನವನ್ನು ಘೋಷಣೆ ಮಾಡಿ ಬರ್ತಕ್ಕಂಥ ಸಂಕ್ರಾಂತಿ ಒಳಗಡೆ ಇದನ್ನ ಉದ್ಘಾಟನೆ ಮಾಡ್ಬೇಕಂತ ಆಸೆ ಇಟ್ಟಿದೆ ಸ್ವಲ್ಪ ಲೇಬರ್ಸ್ ಕೊರತೆಯಿಂದ ಆಗಲಿಲ್ಲ ಆದಷ್ಟು ಬೇಗ ಇದನ್ನ ಬೇಗ ಪೂರ್ಣಗೊಳಿಸಿ ನಿಮ್ಮ ತ್ಯಾಜಪೇಟೆ ಇರ್ತಕ್ಕಂಥ ಎಲ್ಲ ಸಾರ್ವಜನಿಕರು ಕೂಡ ಅನುಕೂಲವಾಗ ಕೆಲಸವನ್ನು ಮಾಡ್ಬೇಕಂತ ಈ ಕೌಂಟಿಲಿ ಕೇಳ್ಕಂತ ವರ್ಷ ಇನ್ನೂ ಏನೋ ಹೇಳ್ತಾ ಇದ್ದಾರೆ ನಮ್ಮ ಮುರುಳಿ ಸರ್ ಹೇಳ್ತಾ ಇದ್ರು ಏನಂತಂದ್ರೆ ಶ್ರೀರಾಮನ ಹೊರಗಡೆ ಮಾಡ್ಬೇಕು ಅಂತ ಹೇಳ್ತಾ ಇದ್ರು ಹಾ ಇನ್ನೂ ಏನಾದ್ರು ಸಾಲದೆ ಇದ್ರೆ ನನ್ನ ಬಂದು ಮೀಟ್ ಮಾಡಿ ಏನೇಸ್ಕೊ ನನ್ನ ಪರಿಸ್ಥಿತಿ ಯಾರಿಗೂ ಬೇಡ ಆ ತರ ಪರಿಸ್ಥಿತಿ ಇದೆ ಒಂದು ಚೂರು ಅನುದಾನ ಇಲ್ಲ ಅದು ಜೆಡಿಎಸ್ ಅಲ್ಲಿ ಶಾಸಕನ ಆಗಿದ್ದಕ್ಕೆ ಇಲ್ಲೇ ಇಲ್ವಾ ಅದಲ್ವಾ ಅವ್ರಿಗೆ ಎರಡ್ ಕೋಟಿ ಮೂರು ಕೋಟಿ ಕೊಡ್ ನಂಗೆ ಇಪ್ಪತ್ತು ಲಕ್ಷ ನಮ್ ನಮ್ಮ ಪರಿಸ್ಥಿತಿಯಲ್ಲಿ ಅದರೂ ಗುದ್ದಾರಿ ಕಿತ್ತಾಡಿ ಕಿತ್ತಂಗಡಿ ಏನೋ ಏನಂತ ಹಾಕ್ತಾ ಇದ್ವಿ ಮತ್ತೆ ಮುಳುಗಾದಲ್ಲಿ ಒಂದು ಚರಿತ್ರೆಯಲ್ಲಿ ಬಹುಶಃ ಇಂತ ಸ್ವಾಭಿಮಾನ ಇರ್ತಕ್ಕಂಥ ಜನ ಒಳ್ಳೆ ಜನ ಯಾಕಂದ್ರೆ ಇಡೀ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ಮೂಡನ ಬಾಗಿಲು ಮೂಳ ಕಿರಣ ನಮ್ಮ ನಮ್ಮ ಊರಿಂದ ಹೋಗೋದು ನಮ್ಮ ಸೌಭಾಗ್ಯ ಹಾಗೂ ಒಂಬತ್ತು ದೇವರು ಇರ್ತಕ್ಕಂಥ ದೇವರ ನಾಡು ನಮ್ಮ ಒಂಬತ್ತು ದೇವರು ಐತಿಹಾಸಿಕ ದೇವರು ಇರ್ತಕ್ಕಂಥ ದೇವರ ನಾಡು ಇಂಥ ಸೌಭಾಗ್ಯದ ನನ್ನ ಎಮ್ ಎಲ್ ನನ್ನ ಸೌಭಾಗ್ಯ ಅಂತ ಹೇಳ್ಬೋದು ಆದಷ್ಟು ಬೇಗ ನಾನು ಇನ್ನು ಕಮಿಟಿ ಬಂದ ನಂತರ ಮಾತಾಡಿ ಇನ್ನೇನು ಸಾಲದೇ ಇದೆ ಖಂಡಿತವಾಗ್ಲೂ ಆದಷ್ಟು ಬೇಗ ಅದನ್ನ ಕ್ಲೋಸ್ ಮಾಡಿಕೊಡ್ತೀನಿ ಕ್ಲೋಸ್ ಮಾಡಿಕೊಟ್ಟು ಆದಷ್ಟು ಬೇಗ ಇದನ್ನ ಉದ್ಘಾಟನೆ ಮಾಡಿ ನಮ್ಮ ಶ್ರೀರಾಮ ನಮಗೆ ಉದ್ಘಾಟನೆ ಮಾಡಿ ಒಳ್ಳೆ ಕಾರ್ಯಕ್ರಮ ಮಾಡೋದಂತ ಹೇಳ್ತಾ ಈ ಸಂಕ್ರಾಂತಿಗೆ ಈಗಾಗಲೇ ನನ್ನ ಪೊಲೀಸ್ ಇಲಾಖೆ ಮತ್ತೆ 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 ಯಾಕೆ ಕೇಳ್ತೇನೆ ಜನಪ್ರತಿನಿಧಿ ಅಂತಂದ್ರೆ ನೀವು ಬೇರೆ ಬೇರೆ ಹಬ್ಬಗಳ ಕೊಟ್ಟಂಗೆ ಪ್ರಾಮುಖ್ಯತೆ ನಮ್ಮ ಹಿಂದೂ ಹಬ್ಬಗಳ ಕೊಡ್ತಾ ಇರೋ ಒಂದು ವೈಮನ್ಸ್ ನಂಗೆ ಸ್ಟಾರ್ಟ್ ಆಗಿದೆ ದಯವಿಟ್ಟು ಇದನ್ನ ಆದಷ್ಟು ಬೇಗ ಪೊಲೀಸ್ ಇಲಾಖೆ ಎಚ್ಚೆತ್ಕೊಂತೀರ ಅಂತ ನನಗೆ ಒಂದು ಇದೆ ಏನಂದ್ರೆ ಯಾಕಂದ್ರೆ ಅನ್ಯ ನೆನ್ನೆಲ್ಲ ಮೊನ್ನೆ ಕೂಡ ಲಾಸ್ಟ್ ಒಂದು ಫೈವ್ ಡೇಸ್ ಬ್ಯಾಕ್ ಒಂದು ಉರ್ಸ್ ಮಾಡ್ಕೊಟ್ರಿ ಒಳ್ಳೆ ಇದರಿಂದ ಮಾಡ್ಕೊಟ್ರಿ ಆದ್ರೆ ನಮ್ಮ ಸಂಕ್ರಾಂತಿ ಒಬ್ಬ ಎಲ್ಲ ಒಂದು ಕಡೆ ನೀವು ಕಡೆಗಣಿಸ್ತಾ ಇದ್ದೀರಾ ಯಾಕಂತಂದ್ರೆ ಅದು ನಿಮಗೆ ಅದು ಗೊತ್ತಾಗ್ಬೇಕಾಗತ್ತೆ ಕಡೆಗಣಿಸ್ ಒಬ್ಬ ಡಿ ವೈ ಎಸ್ ಪಿ ಆದವರು ಒಂದು ತಾಲ್ಲೂಕ್ ಬಂದಾದ್ಮೇಲೆ ಇರಬೇಕು ಕೇಸರಿ ಮಾತಾಡ್ಬೇಕು ಅವಕಾಶ ಬಂದ ಮಾತಾಡ್ಬೇಕು ಒಂದು ಪೀಸ್ ಮೀಟಿಂಗ್ ಮಾಡಬೇಕು ಒಂದು ಶಾಂತಿ ಸಭೆ ಮಾಡಬೇಕು ಯಾವ್ದಕ್ಕೂ ಕಿಚ್ಚೊತ್ತಿಲ್ಲ ಇಲ್ಲಿ ಆ ಅಧಿಕಾರಿ ಒಬ್ಬರು ಬಂದವರು ಡಿ ವೈಸ್ ಪಿ ಅದೇನಕ್ಕೆ ಬಂದವರು ಅವ್ರಿಗೆ ಅರ್ಥಬೇಕ ಒಬ್ಬ ಬರ್ತಾ ಇದ್ರೆ ಕೂಡ ತಲೆ ಹೋಗ್ತಾರೆ ಇವರಿಗೆ ಅದೇನೋ ಕಲಿಸ್ಕೊಟ್ರು ಅದೇನೋ ನಂಗಂತ ಅರ್ಥ ಆಗ್ತಾ ಇಲ್ಲ ಒಂದು ವಿಶ್ ಮಾಡೋದಾಗ್ಲಿ ಒಂದು ಇದು ಮಾಡೋದಾಗ್ಲಿ ಒಂದು ಹೌದಾ ಆಗ್ಲಿ ಇಲ್ಲ ಇಲ್ಲ ಶಾಂತಿ ಸಭೆ ಕೇಳ್ಬೇಕು ಮುಸ್ಲಿಂ ಮತ್ತು ಇದು ಬಂದವ್ರನ್ನ ಇಬ್ಬರು ಸೇರಿಸಬೇಕು ನೋಡು ನಾವೆಲ್ಲ ಸೇರಿದೀವಿ ಎಲ್ಲ ಹಿಂದೂ ಮುಸ್ಲಿಮ್ಸ್ ಎಲ್ಲ ಸೇರಿ ಇಂತ ಸಭೆಗಳಲ್ಲಿ ಬಂದು ಭಾಗವಹಿಸಿ ಶಾಬಿನ ನೀವು ಯಾಕಂದ್ರೆ ನೀವು ಲಾಳ್ ಹಾಡಿನ ಕಾಪಾಡೋರು ಲಾನ್ ಕಾಪಾಡ್ತಕ್ಕಂಥ ನೀವೇ ನೀವು ಕೈ ಕರ್ಕೊಂಡು ಕೊಡ್ತೀರ ಜನಪ್ರತಿಗಳು ಆದ್ರೆ ಬೇರೆ ಒಂದು ಕಮ್ಯುನಿಟಿ ಇರ್ತಕ್ಕಂಥ ಹೌದಾಗ್ತದೆ ನಮ್ಮ ಹಿಂದೂಗಳಿಗೆ ಕೊಡ್ತಾರೆ ಅಂತ ಒಂದು ದೆಳ್ಳ ಎಲ್ಲ ಒಂದು ನನಗೆ ಮನಸ್ಸು ನೋವಾಗ್ತಾ ಇದೆ ಆದಷ್ಟು ಬೇಗ ಇದನ್ನ ಎಚ್ಚೆತ್ಕೊಂಡು ಈ ಸಂಕ್ರಾಂತ ಹಬ್ಬ ಹಂಗಲ್ಲ ಮಾಡ್ತಾ ಇದ್ವಿ ನಾವು ಇನ್ನೂ ಅದೂ ಮಾಡ್ತಾ ಇದ್ವಿಂಗ್ ನನ್ನೆಲ್ಲ ಮನೆ ನಾನು ಮೀಟಿಂಗ್ ಕಲಿತು ಮಾತಾಡಿದ್ದೀನಿ ಯಾಕಂದ್ರೆ ನೀವು ಕರೆದಿಲ್ಲ ನನ್ನ ಆದರೆ ನಿಮ್ಮ ನಿಮ್ಮ ಕರ್ತವ್ಯಗಳನ್ನ ಕರೆಕ್ಟ್ ಆಗಿ ಮಾಡ್ತೀರ ಅನ್ನೋ ಇಲ್ಲ ಇಲ್ಲ ಅಂದ್ರೆ ನಾನು ಎಲ್ಲಿ ಮಾತಾಡಬೇಕಾದ್ರೆ ಮಾತಾಡ್ಬೇಕಾಗುತ್ತೆ ಯಾಕಂದ್ರೆ ಮುರುಭಾಗಳ ಬಗ್ಗೆ ಇನ್ನೂರು ಮಾತಾಡಬಾರ್ದು ನೆಹಟಿವ್ ಅನ್ಕೊಂಡಿದೀರಿ ಎಲ್ ಮಾತಾಡ್ಬೇಕಾದ್ರೆ ಮಾತಾಡುತ್ತೆ ನಿಮ್ಗೆ ಎಲ್ಲಿ ತೊಡ್ಬೇಕು ಅಲ್ಲಿ ತೊಡ್ಬೇಕಾಗುತ್ತೆ ಅಂತ ಇದು ನನಗಿದೆ ದಯವಿಟ್ಟು ಮುಂದಿನ ದಿವಸದಲ್ಲಿ ಎಲ್ಲ ಹಿಂದೂ ಮುಸ್ಲಿಂ ಕ್ರೈಸ್ತ್ ನಾವೆಲ್ಲ ಒಂದೇ ಸಮಾನಂತ ಸಾರ್ಬೇಕಾದ್ರೆ ನಿಮ್ಮಲ್ಲಿ ಅದನ್ನ ದವಿಟ್ಟು ಲಾಂಗ್ ಆಡರ್ ಕಾಪಾಡ್ತಕ್ಕಂಥ ಶಕ್ತಿ ನಿಮ್ಮಲ್ಲಿ ಬರಲಿ ಅಂತ ಹೇಳ್ತಾ ಈ ಕಾರ್ಯಕ್ರಮ ಕರೆದು ಇಷ್ಟು ಅದ್ದೂರಿಯಾಗಿ ಮಾಡ್ಕೊಟ್ಟಿರ್ತಕ್ಕಂಥ ಎಲ್ಲ ನನ್ನ ಪ್ರಮುಖ ಈ ಒಂದು ಉಸ್ತುವಾರಿಯ ಎಲ್ಲ ನನ್ನ ಸಮಿತಿಯ ಎಲ್ಲ ಸದಸ್ಯಗಳು ಹೊಂದುತ್ತಾ ಎಲ್ರಿಗೂ ಮತ್ತೆ ಮತ್ತೆ ಮಕರ ಸಂಕ್ರಾಂತಿ ಆರ್ಥಿಕ ಶುಭಾಶಯ ತಿಳಿಸ್ತಾನೆ ಹೋಗ್ತಾ ಇದ್ರಿ ಎಲ್ರಿಗೂ ನಮಸ್ಕಾರ